ಇದ್ಯಾಕೆ ಜಯಮ್ಮ, ನೀವು ಗಂಡ ಹೆಂಡತಿ ಮಾತ್ರ ಬರ್ತಿದ್ದೀರಾ? ನಿಮ್ಮ ಮಗ ಸೊಸೆ ಎಲ್ಲೋದ್ರೆ ಮರೈತಿ? ಓಹೋ, ಆಡ್ಕೊಳಕ್ ಬಂದಿದ್ದೀರೇನೆ ನಮ್ಮ ಮನೆ ಹತ್ರ ಬಂದು ಸಡ್ಡು ಬಂದವಳೆ ಅಂತೇಳಿ ಆಡ್ಕೊಳಕ್ ಬಂದಿದ್ದೀರಾ? ಹಾಂ, ನಾ ಸಡ್ಡಲ್ಲೇ ಇರ್ಬೋದು ಕಣೆ, ಆದರೆ ನಿಮ್ಮ ಥರ ಯಾವತ್ತೂ ಮಾನ್ಗಡ್ ಕೆಲಸ ಮಾಡಿಲ್ಲ. ಹೋಗ್ರೆ ಸುಮ್ಮನೆ, ನನ್ನ ಆಡ್ಕೊಳಕ್ ಬಂದ್ಬಿಟ್ಟವ್ರೆ.
ಯಾರು ಮಾನ್ಗೇಡ್ ಕೆಲಸ ಮಾಡಿ ಸಡ್ಡಕ್ ಬಂದವ್ರೆ ಅನ್ನೋದು ಗೊತ್ತಾಗಲ್ವೇನೆ ಭಾಗ್ಯ? ನೋಡ್, ಅದಕ್ಕೆ ಭಗವಂತ ಯಾರ್ಯಾರಿಗೆ ಹೆಂಗ್ ಹೆಂಗ್ ತೋರಿಸ್ತಾನೆ ಅನ್ನೋದು. ಅರಮನೇಲಿ ಇದೀನಿ ನಾನು. ನಮ್ಮ ಮನೆಯಾಗ ಟಾಯ್ಲೆಟ್ ಒಳಗೆ ಇದೆ, ಬಚ್ಚ ಮನೆ ಒಳಗೆ ಇದೆ. ಅದೇನೋ ಬಿಲ್ಡಪ್ ಕೊಡ್ತಿದ್ಲಲ್ಲ ಇನ್ನ, ಬಿಲ್ಡಪ್ ಜಯಮ್ಮ, ಸರಿಯಾಗೈತೆ ಇವಳಿಗೆ ಹೆಸರು.
ನೋಡೆಯ ಮುದಿಯ, ಇದಕ್ಕೆಲ್ಲ ನೀನೇ ಕಾರಣ ಮುದಿ ನನ್ನ ಮಗನೇ. ನೀನ ಈ ಸಲಿಗೆ ಕೊಟ್ಟಿರೋದಕ್ಕೆ ಇವರೆಲ್ಲ ನನ್ನ ಆಡ್ಕಂತಿರೋದು. ನೀನು ಹೋಗಿ ಮನೆ ಜಮೀನು ಎಲ್ಲ ಪತ್ರ ಎಲ್ಲ ಅಡ ಇಟ್ಟು ಬಂದಿರೋದಕ್ಕೆ ಈ ಮುಂಡೆಯವ್ರು ನೋಡಿ ನನ್ನ ಹೆಂಗೆ ಅಂಕಿಸ್ತವ್ರೆ, ಹೆಂಗೆ ಆಡ್ಕಂತವ್ರೆ ಅಂತೇಳಿ.
ನೀ ಏನಾರು ಹೇಳ್ಕೊ ಜಯ್ಯಿ, ನಮ್ಮನೆ ನಮ್ಮನೆ. ನೀ ನೋಡು, ಗುಂಡಕೈನ ಮನೆ ನೀ ಕಿತ್ಕೊಂಡಿದ್ದೆ. ಅಲ್ಲಿ ನಂಗೆ ನಿದ್ದೆನೂ ಬರ್ತಿದ್ದಿಲ್ಲ, ಉಂಡಂಗು ಅನಿಸ್ತಿದ್ದಿಲ್ಲ, ತಿಂದಂಗು ಅನಿಸ್ತಿದ್ದಿಲ್ಲ. ಇಲ್ಲಿ ನೋಡು, ನಮ್ಮನೆಗೆ ನಾವು ಬಂದಾಗಲೇ ನೆಮ್ಮದಿ ಅನ್ಸೋದು. ನೀನು ಬೇರೆಯವ್ರ ಮನೆ ಕಿತ್ಕೊಂಡಿದ್ಕನೆ ಇವತ್ತು ನಮ್ಮನೆ ಹಾಕಿ ಕಿತ್ಕೊಂಡು ಹೋಯ್ತಿರೋದು. ಅರ್ಥ ಮಾಡ್ತಾ.
ಹ್ಞೂ, ಅರ್ಥ ಮಾಡ್ಕೊಂತಾರೆ, ಅರ್ಥ ಮಾಡ್ಕೊಂತಾರೆ. ಅದಕ್ಕೆ ಅಲ್ವಾ ಇವ್ರನ್ನ ಕರ್ಸಿರೋದು ನೀನು ಮೊದಲಾಗಿ ಸ್ವಾಗತ ಕೋರಿಸಿ ಮನೆ ಒಳಗೆ ಕಳ್ಸಕ್ಕೆ. ಹ್ಞೂ ಮುದಿಯ, ಈ ವಯಸ್ಸಲ್ಲಿ ಏನು ನಾಟಕ ಮಾಡ್ತೀನಿ ನೋಡು.
ಹಗ್ಲೆಲ್ಲ ನೀನು ಮುದಿಯ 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 ಅನ್ನೋದು ಚಂದಿರಲ್ಲ ಜೈ. ಬೇಸ್ ಹೇಳ್ತೀನಿ ಕೇಳು, ನನಗಿಂತ 2 ವರ್ಷ ಚಿಕ್ಕೋಳು ಅಷ್ಟೇ ನೀನು. ನಂಗೆ ನೊರೆ ಕೂದಲು ಬಂದವ, ನಿಂಗೆ ನೊರೆ ಕೂದಲು ಬಂದಿಲ್ಲ ಹಂಗಂತ ಹೇಳಿ ಮುದಿಯ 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 ಅಂದ್ರೆ ಮಂದಿ ಹೆಂಗೆ ತಿಳ್ಕೊಳ್ಳಲ್ಲ, ಹೆಂಗೆ ತಿಳ್ಕೊಳ್ಳಲ್ಲ?
ಮುದಿಯನ ಮುದಿಯ ಅಂದೆ ಇನ್ನೇನು ಮನ್ಮತ ಅನ್ನಕ ಆಗುತ್ತೆ? ಹೊಗೆಯ ಸುಮ್ಕ ಕಂಡೇನಿ. ಎಂಥ ಮನೇಲಿದ್ದೋಳ್ನ ಗುಡಿಸ್ಲಿಕ್ಕೆ ತಂದು ಇರಿಸ್ಬಿಟ್ಟಲ್ಲ ಮನೆ ಅಣ್ಣ ಮಗನೇ ನೀನು.
ಇಂಥ ಮನೇಲೆ ಇದ್ದೋಳು ಅರಮನೆಗೆ ಹೋಗಿ ಕನ್ಸ್ಕೊಂಡು ಅರಮನೆಗೆ ಹೋಗಿದ್ದಲ್ಲ, ಅದಕ್ಕೆ ನೀನು ಇಟ್ಟಿತ್ಕೊಂಡು ಬಂದಿರೋದು. ನಡೆಯ ಒಳಕ. ಮಾತಾಡ್ತಿದ್ರೆ ಮಾತಾಡ್ತಾನೆ ಇರ್ತಾಳೆ. ನೀನು ಊರು ಹೆಂಗಸ್ರನ್ನೆಲ್ಲ ಹಂಗಿಸ್ಬೇಕಾರೆ ಹಾಕ್ಲಿಸ್ಬೇಕಾರೆ ಅವತ್ತೆಲ್ಲ ಗೊತ್ತಾಯ್ತಿದ್ದಿಲ್ವಾ? ಹಾಂ, ಇವತ್ತು ಮಾತ್ರ ಬಂದ್ಬಿಡ್ತಾ? ಹೋಗಿ ಮುಚ್ಕೊಂಡು ಒಳಕ. ಬೇರೆ ಹೆಣ್ಮಕ್ಳನ್ನ ನೀನು ನೋಡ್ದಂಗೆ ಅವರು ನಿನ್ನನ್ನು ನೋಡೋದು ಕಣ. ಅವರೇ ನಿನ್ನ ನಡ್ಕಂತಿಲ್ಲ, ನಿನ್ನ ಒಳಕ್ಕೆ ಹೇಳ್ತಿರೋದು, ನಿನ್ನ ದುರಂಕಾರ ಎಲ್ಲ ಬಿಟ್ಟು ನೆಟ್ವಾ ಬದುಕು ಅಂತೇಳಿ.
ಹ್ಞೂ, ಅನ್ಕೊಳ್ದೆ ಅನ್ಕಿಸ್ತಾರೆ ಅನ್ಕಿಸ್ತಾರೆ. ನಾನು ಒಂದಿನ ಬೆಳೆಯೋ ತನಕ ಬೆಳೆದಾದ್ಮ್ಯಾಗ ನನಗೂ ಅನ್ಕಿಸೋದು ಗೊತ್ತೈತಿ. ನಮ್ಮ ಮನೆ ಏನೇನು ಹೋಗೈತಿ ಲಾಯರ್ ಮುಖಾಂತರ ನಾನು ಎಲ್ಲ ಪಡ್ಕೊಳ್ಳೋದು ನನಗೆ ಗೊತ್ತೈತಿ. ಹೋಗ ಮುದಿಯ, ನಂಗೆ ಏನು ಹೇಳ್ತಿ?
ಬರ್ತೀನಿ ರೇ, ಕುಡ್ಕೊಂಬಂದು ಮಾಡ್ತೀನಿ ರೇ. ಓಸಿ ನಿನ್ಗೆ ಐತಿ, ಬಂದೇ ಇರೇ. ನಿನ್ನ ಮುದಿಯ ಮುದಿಯ ಅನ್ನೋ ಜಾಸ್ತಿನೇ ಆಗ್ಬಿಟ್ಟೈತಿ, ಬಂದೇ ಇರು.
<laughs> ಕೊನೆಗೂ ನಮ್ಮನೇನೆ ಬೇಕಾಯ್ತೇನೆ ನಿಂಗೆ ಜೈ ಜೈ? ನನ್ನನ್ನ ಅತ್ತೆ ಅನ್ನೋದ ಕಾಣ್ದಂಗೆ ಹೆಂಗೆ ಒಟ್ಟರ್ಸ್ಕೊಂಡೆ, ದೊಡ್ಡೋರು ಚಿಕ್ಕವರು ಅಂದೆ ಹೆಂಗೆ ಮರ್ಯಾದೆ ಕೊಟ್ಟು ಒಟ್ಟರ್ಸ್ಕೊಂಡೆ ನನ್ನ ನೀನು. ನಮ್ಮನೆಗೆ ಬಂದಿಯೇನೇ ಜೈ?
ಅತ್ತೆಯೋ ಅತ್ತೆಯೋ, ನಾನೇನು ನಿನಗೆ ಹೊಟ್ಟೆಸ್ಕೊಂಡಿಲ್ಲ. ನೀನೇ ವಯಸ್ಸಾದವಳು ಹೋಗಿದ್ಯಾ, ನಾನೇನು ಹೊಟ್ಟೆಸ್ಕೊಂಡಿಲ್ಲ ನನಗೆ. ನಾನೇನು ಅಂದಿಲ್ಲ ನಿಂಗೆ, ಅಂದಿಲ್ಲ ಅಂದಿಲ್ಲ. ಹೋಗತ್ತೀಯೋ ಬರ್ಬೇಡ ನೀನು, ಹೋಗತ್ತೀಯೋ. ಇದಿಲ್ಲ ಲಕ್ಷ್ಮಿ, ಇವಳು ಅತ್ತೆ ಅತ್ತೆ ಅಂತವಳು, ಯಾರು ಕಾಣ್ತಿಲ್ವಲ್ಲ ಮೇಲೆ? ಇವಳಿಗೇನೆ ಹುಚ್ಚಿಡ್ದ್ಬಿಟ್ಟೈತೇನೆ ಮನೆ ಬಿಟ್ಟು ಬಂದ್ಬಿಟ್ಟೆ ಅಂತೇಳಿ.
ನಾನು ಅದನ್ನೇ ನೋಡಕತ್ತಾನೆ ಕಣೆ ಭಾಗ್ಯ. ಯಾವತ್ತೇನೂ ಇಲ್ಲ ಏನೂ ಇಲ್ಲ, ಇವಳೇಕೆ ಹಿಂಗೆ ಅತೆ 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 ಅಂತ ಪಡ್ಕಂತವಳೆ? ಒಳ್ಳೆ ಹುಚ್ಚುಚ್ಚರು ಬಂದವ್ರಂಗೆ.
ಏಯ್, ನಂಗೆ ಯಾಕೆ ಹುಚ್ಚು ಬಂದೈತೆ? ಅಲ್ಲಿ ನೋಡೆ ನಮ್ಮ ಅತ್ತೆನ, ಅವಳು ಬಿಂಬ ನೋಡೆ, ಹೆಂಗ್ ಮಾತಾಡ್ತಾವಳೆ ನೋಡೆ, ಹೆಂಗಂತವಳೆ, ಬಂದಿದ್ದೀನಿ ನಮ್ಮ ಮನೆಗೆ ಅಂತ ಅಂತವಳೆ ಕಣೆ ನಮ್ಮತ್ತೆ.
<laughs> ನಾನು ನಿನಗೆ ಬಿಟ್ಟು ಅವ್ರಿಗೆ ಯಾರಿಗೂ ಕಾಣಿಸಲ್ಲ ಕಣೇ. ಆ ಗಂಡಜ್ಜಿ ಮೈಯಕ್ಕೆ ಹೋಗಿದ್ಕೆ ನನಗೆ ತಕ್ಕ ಸಾಸ್ತಿ ಮಾಡ್ಬಿಟ್ಟವ್ರೆ ಕಣೇ. ನಾನು ನಿನಗೆ ಮಾತ್ರ ಕಾಣಿಸ್ಕೊಂತೀನಿ. ನಿಮ್ಮ ಮನೆಯಾಗ ಊತಾಕ್ತೀವಿ ಅಂತೇಳಿ ಈ ಮನೆಯಾಗೆ ತಂದು ಊತಾಕವ್ರೆ ಕಣೆ. ಅದನ್ನ ನಾನೇನನ್ ಬಿಡಕ್ಕಿಲ್ಲ ಕಣೆ ಜೈ. ನನ್ಗೆ ಹೆಂಗೆ ಹೊಟ್ಟೆ ಉರ್ಸ್ಕೊಂಡಿದ್ಯಾ ನೀನು? ಅತ್ತೆ ಏನದು ಕಾಣ್ದಂಗೆ ಒಂದು ತುತ್ತು ಕೂಳ್ ಕೊಡ್ದಂಗ, ಊಟ ಕೊಡ್ದಂಗ ಮನೆಯಿಂದ ಹೊರಗಾಕ್ದೆ ಅಲ್ಲ ನೀನು. ನಿಂಗೆ ಐತೆ ಬಾ, ಐತೆ ಬಾರೆ ಒಳಕ್ಕೆ. ಏ ದ್ರಾಬೆ, ಏ ದ್ರಾಬೆ ಮುಕ್ತವಳೆ, ಏ ಬಿಲ್ಡಪ್ ಜೈ, ಬಾರೆ ಒಳಕ್ಕೆ. ನಿನ್ ಬಿಲ್ಡಪ್ಪು ನಿನ್ ಸೊಕ್ಕು ಎಲ್ಲ ನಾನು ಮುರಿತೀನಿ, ಬಾರೆ ಒಳಗಡೆ.
ಅಲ್ಲ ಕಣೆ ಜಯ್ಯಿ, ನಿಂಗೇನೇ ಬಂದಿರೋದು ದೇವ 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 ಅಂತೇಳಿ ನಾಟಕ ಮಾಡ್ತಿದ್ಯಲ್ಲ? ಹಾಂ, ನಮ್ಮನ್ನ ಎದುರಿಸ್ಬೇಕು ಅಂತ ತಿಳ್ಕೊಂಡಿದ್ಯಾ? ನಾವು ಯಾವತ್ತಕ್ಕೆ ಎದುರ್ಕೊಳ್ಳಲ್ಲ ಕಣ. ಏ, ನಿಮ್ಮನ್ನ ಎದುರಿಸಿ ನನಗೇನೆ ಆಗ್ಬೇಕಾಗೈತಿ? ಏನೆಲ್ಲ ಬೈತಿ? ನೀವೇನು ರೊಕ್ಕಿರೋರ? ನಿಮ್ಮನ್ನ ಎದುರಿಸಿ ಕಿತ್ಕೊಳಕ ನಾನು? ಹಾಂ, ನೋಡಲಿ ನಮ್ಮತ್ತೆ ಹೆಂಗ್ ನಕ್ಕಂತ ಮಾತಾಡ್ತಾವಳೆ, ಕೇಳಿಸ್ತಿಲ್ವೇನ್ರೆ ನಿಂಗೆ? ಲೌಡಿರಾ, ಕೇಳ್ಸೂರು ನಾಟಕ ಮಾಡ್ತಿದ್ದೀರೇನ್ರೆ? ಇವಳ ಇವ್ರ ಅತ್ತೆ ಕೈಲಿ ಬಡ್ಸ್ಕೊಂಡು ಸಾಯ್ಲಿ ಅಂತೇಳಿ.
ನಿಮ್ಮತ್ತೆ ಎಲ್ಲ ಅವಳೆ, ನಿಮ್ಮತ್ತೆನ ಆಗ್ಲೇ ದಿಗ್ಬಂಧನ ಮಾಡಿಸಿ ತೆಗ್ದಾಕಿಲ್ವಾ? ತೆಗ್ದು ಇದೇ ಮನೆ ಒಳಗೆ ಕೂತಾಕಿದ್ದ ಕಣ ಅವತ್ತು. ಅವನು ರಾಮು ತಂದು ಎಲ್ಲ ಊತಾಕಿನಿ ಅಂದ, ಈ ಮನೆಗೆ ಊತಾಕಿರ್ತಾನ. ಹೋಗು ಹೋಗು, ಐತಿ ನಿನ್ಗೊಸಿ. ಅವ ಯಮ್ಮ ನಮ್ಗೇನು ಮಾಡಕ್ಕಿಲ್ಲ ಕಣ, ಅನ್ಯಾಯ ಮಾಡಿದ್ರು ಮಾತ್ರ ಮಾಡ್ತಾಳಂತೆ. ನಿನ್ಗೆ ಕಣ ಇರೋದು. ನೀನು ಕಾಣಿಸ್ಕೊಂತವಳೆ ಅಂದ್ರೆ ನೀನೇನೋ ಅನ್ಯಾಯ ಮಾಡಿದ್ಯಾ, ಏನೋ ರೊಕ್ಕ ಕಿಕ್ಕ ಹೊಡ್ಕೊಂಡಿದ್ಯಾ, ರೊಕ್ಕ ಪಕ್ಕ ಎಲ್ಲನೂ, ಅದಕ್ಕೆ ನಿನ್ಗೆ ಬಂದಾಳೆ ಕಣ. ಹ್ಞೂ ಕಣ ಲಕ್ಷ್ಮಿ, ನೀನು ಹೇಳಿದ್ದು ಕರೆ ಐತಿ. ಇವಳು ನನ್ನ ಹತ್ರ ನಾನು ಸತ್ತಾಗ ನನ್ನ ಹೆಣ ನೋಡಕ್ ಬಂದಿದ್ದಿಲ್ಲ. ನಾನು ಗಂಟು ಕಟ್ಟಿಟ್ಟಿದ್ನಲ್ಲ ಒಡವೆ, ನನ್ನ ಮಗ್ಳಿಗೆ ಕೊಡ್ಬೇಕಾಗುತ್ತೆ ಅಂತೇಳಿ ನಾನು ಒಡವೆ ಇಟ್ಟಿದ್ದೆ. ಇವಳು ಎತ್ಕೊಂಡು ಓಡೋಗ್ಬಿಟ್ಲು ಈ ಲೌಡಿ. ಇವಳು ಅಂತ ಸಾಮಾನ್ಯದವಳಲ್ಲ ಇವಳು.
ಏ, ನಾನೇನು ನಿನಗೆ ಮಾಡಿಸ್ಬೇಕಾಗಿದ್ನ ತಗೊಂಡು ಹೋಗಿದ್ದಿಲ್ಲ ಕಣ. ನಾನು ಯಾವ ಒಡವೆನ ಎತ್ಕೊಂಡು ಹೋಗಿಲ್ಲ, ನಾನು ಯಾವ ಒಡವೆನ ಎತ್ಕೊಂಡು ಹೋಗಿಲ್ಲ ಕಣ. ನನ್ನ ಒಡವೆ ನಾನು ಎತ್ಕೊಂಡು ಹೋಗಿದ್ದು, ನಾನು ಮಾಡಿಸ್ಕೊಟ್ಟಿದ್ದವೆಲ್ಲ ನಿನ್ನ ಮಕ್ಳಿಗೆ ಅಂತೇಳಿ. ನೀನು ಎತ್ ಮಡಿಕೊಂಬಿಟ್ರೆ ನಾನು ಹೆಂಗೆ ಕೊಟ್ಬಿಡ್ಬೇಕಿತ್ತು ನಾನು ಮಾಡ್ಸಿರೋದನ್ನ? ಅದಕ್ಕೆ ನನ್ನ ಒಡವೆ ನಾನು ಎತ್ಕೊಂಡು ಹೋದೆ. ನೀನ್ಯಾಕೆ ಹಿಂಗೆ ಹೇಳ್ತೀಯ? ಹಾಂ, ಎದಕ್ಕೆ ಹೇಳ್ತಿ?
ಲೇ ಜೈ, ನಿಂಗೆ ನಿಜವಾಗ್ಲೂ ಹುಚ್ಚಿಡ್ದ್ಬಿಟ್ಟೈತೆ ಕಣೆ. ಅದೇನೋ ಒಬ್ಬೊಬ್ಳೆ ಮಾತಾಡ್ತಿದ್ಯಾ ಹುಚ್ಚ ಬಂದವರಂಗೆ? ಯಾವ ಒಡವೆನೆ, ಏನೇ, ಯಾರ ಹತ್ರನೇ ಎತ್ಕೊಂಡಿದ್ಯಾ, ಯಾರಿಗೆ ಅನ್ಯಾಯ ಮಾಡಿದ್ಯಾ, ಯಾರೇ ನಿಂಗೆ ಕಾಣಿಸ್ಕೊಂತಿರೋದು? <laughs> ಕೇಳ್ತಾವ್ರಲ್ಲ, ಹೇಳೆ ಹೇಳೆ ದರಿದ್ರದವಳೆ ಹೇಳೆ, ನನ್ಗೆ ಎಷ್ಟು ಅನ್ಯಾಯ ಮಾಡಿದೆ ನೀನು, ಎಷ್ಟೇ ಅನ್ಯಾಯ ಮಾಡಿದೆ. ಏನು ನೋಡ್ದ, ನಮ್ಮ ಮನೆಗೆ ಬರ್ಬೇಕಾಯ್ತಾ ನೀನು? ನಮ್ಮ ಮನೆಗೆ ಬರ್ಬೇಕಾಯ್ತಾ ನೀನು? ನಮ್ಮ ಮನೆ ಬಾಗಿಲಿಗೆ ಬಂದಲ್ಲಿ ಬಾರೇ, ಒಳಗಡೆ ಬಾರೇ, ಬಿಲ್ಡಪ್ಪು ಬಾರೇ, ಬಿಲ್ಡಪ್ ಜಯಮ್ಮ ಅಂತ ಸರಿಯಾಗಿ ಕಟ್ಟವ್ರೆ ನಿಂಗೆ, ಬಾರೇ. ನಾನೆಷ್ಟು ಹತ್ತೀವಿನಿ, ನಾನೆಷ್ಟು ಕರ್ಗೀನಿ ಈ ಮನೆ ಒಳಗಡೆ, ನಾನೆಷ್ಟು ನೋವು ತಿಂದೀನಿ, ಆ ನೋವು ನಿನಗೆ ತಿನ್ನಿಸ್ಬೇಕು, ಬಾರೇ ಬಾರೇ ಒಳಕ್ಕೆ.
ಏ ಲಕ್ಷ್ಮಿ, ಭಾಗ್ಯ, ಒಂಚೂರು ನನ್ನ ಗಂಡ ಬರೋ ತನಕ ಇರ್ರೆ, ನನ್ಗೆ ಒಳಗೆ ಹೋಗಕ್ಕೆ ಭಯ ಐತೆ. ಅತ್ತ ಬಂದ್ಮ್ಯಾಗ ನಾನು ಒಳಗೆ ಹೋಯ್ತೀನಿ, ಇರ್ರೆ.
ಹಾ, ಇಷ್ಟೊತ್ತು ಬೈದ್ಬಿಟ್ಟು ಇವಾಗ ಒಳಕಿರ್ರೆ ಅಂತೇಳಿ ಮಾತಾಡಕ್ ಬತ್ತೀಯ? ಹೋಗೆ ಮುಚ್ಕೊಂಡು ಹೋಗೆ. ಯಾವ ದೈವನೂ ಇಲ್ಲ, ಏನೂ ಇಲ್ಲ ಕಣ. ಮನುಷ್ಯ ಕೈಲೇ ಏನೋ ಮಾಡ್ಕೊಳಕ್ಕಾಗಲ್ವಂತೆ, ಏನ್ ದೆವ್ವದ ಕೈಲೇ ಏನ್ ಮಾಡ್ಕೊಳಕ್ಕಾಗುತ್ತೆ? ನಿನ್ನೆ ದೆವ್ವ ನೋಡಿದ್ರೆ ಎದ್ರುಕೊಂಡು ಓಡೋಯ್ತವ, ನೀನ್ ದೆವ್ವಕ್ಕೆ ಎದ್ರುಕಂತೀಯ ಅಂದ್ರೆ ನಡಗ್ಬೇಕಿಲ್ಲಿ, ನಗ್ಬೇಕಾಗಿದ್ದ ವಿಚಾರನೇ ಇದು.
ಏನಮ್ಮ ನಾನು ಕೇಳಿದ್ದು? ನಾನು ನೆಂಟ್ರು ಹೊರ್ಗೋಗಿದ್ ಬರೋಷ್ಟ್ರಲ್ಲಿ ಇಷ್ಟೆಲ್ಲ ನಡೆದ್ಬಿಟ್ಟೈತೆ ದಿಟ. ನಾನು ನಿನ್ನ ಹೇಳಿದ್ದು, ನಾನು ಹೊರಗಡೆ ಎಲ್ಲ ಮಂದಿ ಮಾತಾಡ್ತಿರೋ ದಿಟ ಏನಮ್ಮ? ನಾವು ಇನ್ಮೇಲೆ ಈ ಸಡ್ಡಲ್ಲಿ ವಾಸ ಮಾಡ್ಬೇಕಮ್ಮ ನಾವು. ನಂಗೆ ಅಂತ ಹಣೆ ಬರೋ ನಮ್ಮ ಈ ಸಡ್ಡಲ್ಲ ವಾಸ ಮಾಡುವಂಥದ್ದು.
ಹೋಗ್ರೆ ಹೋಗ್ರಿ ಮುಂಡೇರ, ಈಗ ನನ್ನ ಮಗ ಬಂದವನೆ, ಹೋಗ್ರೆ ಹೋಗ್ರಲೇ. ಅಲ್ಲ ನೋಡ್ದ ಲಕ್ಷ್ಮಿ, ಇಷ್ಟೊತ್ತುವೆ ನಂಗೆ ದೆವ್ವದ ಕಟ ಐತೆ, ಬಾರೆ ಬಾರೆ ನಿಂತ್ಕೊಳ್ಳೆ ಅಂತಿದ್ದವಳು. ಈಗ ನೋಡ್ದ ಇವಳಿಗೆ ಎಷ್ಟೈತಿ ಬಿಲ್ಡಪ್ ಜಯಮ್ಮ ಅಂತ ಸುಮ್ಮನೆ ಕಟ್ಟಿವ ಇವಳನ್ನ ಬಿಲ್ಡಪ್ ರಾಣಿ ಅಂತೇಳಿ. ಕೋತಿ ಮುಖದವಳು.
ಏ, ಇಷ್ಟು ಅನ್ಸ್ಕೊಂಡು ಇಲ್ಲಿ ಯಾರೇ ಇರ್ತಾರ? ಯಾವ ದೆವ್ವದ ಕೈಲಾರು ಕಡಿಸ್ಕೊಳ್ಳಿ, ಯಾವ ದೆವ್ವದ ಕೈಲಾರು ಸಾಯಿಸ್ಕೊಳ್ಳಿ, ನಮ್ಗೆ ಯಾಕೆ ಬೇಕು ನಡಿ. ಏನಾರು ಮಾಡ್ಕೊಳ್ಳಿ, ಅದು ಇವಳ ಮೈಗೆ ಬಂದು ಸೇರ್ಕೊಳ್ಳಿ, ನಮ್ಗೆ ಯಾಕೆ ಬೇಕು ನಡಿ.
ಸೋಮು ಸೋಮು ಮಗನೇ ಬಂದ್ಬಿಟ್ಟ ನೀನು. ನಾವು ಈ ಸಡ್ಡಾಗೆ ಇತ್ಕೊಂಡು ಒಳ್ಳೆ ಮನೆ ತಕೊಂಬಕಲ್ಲ ಪಾಪ.
ನೀನೇನಮ್ಮ ನೀನು ಅಷ್ಟು ದೊಡ್ಡ ಮನೆ ಬಿಟ್ಟು ಇಂಥ ಮನೆಗೆ ಸಡ್ಡಾಗ ಮನೆ ಇರ್ಬೇಕಾ? ನಾನು ಇರೋಕ್ಕಿಲ್ಲ ಕಣಮ್ಮ, ನಾನು ಯಾಕೆ ಇರಬೇಕು? ನಾನು ಅಂಥ ದೊಡ್ಡ ಮನೆಗೆ ಹೋಗ್ತೀನಿ. ನಮ್ಮ ಮನ್ಯಾಗ ಹೆಂಗೆ ಕಿತ್ಕೊಂಡ್ಬಿಟ್ರು ನಾನು ಹೋಗಿ ಕೇಳ್ತೀನಿ, ನಾನು ಮಾತ್ರ ಬಿಡೋಕ್ಕಿಲ್ಲ.
ಯಾವ ಮಕ ಇತ್ಕೊಂಡು ಹೋಗಿ ಕೇಳ್ತೀಯಲ್ಲ ಪಾಪ ನೀನು? ನಿಮ್ಮಪ್ಪ ಮಾಡ್ರ ಅನ್ಯಾಯವ ನಮ್ಗೆ. ಇಸ್ಪೇಟಾಡಿ ಎಲ್ಲ ಸೋತಿ ಕೊಟ್ಟು ಬಂದವನೇ ಕಲ, ಕೊಟ್ಟು ಬಂದವನೇ. ನಮ್ಗೆ ಅನ್ಯಾಯ ಮಾಡ್ಬಿಟ್ಟ ನಿಮ್ಮಪ್ಪ.
ಲೇ ಕೊಡಂಗಿ ಮುಕ್ತಾನೆ, ಲೇ ನಾಯಿ ನನ್ ಮಗನೇ, ಒಳ್ಳೆ ಕೈ ಕಾಲು ಸಣ್ಣ ಇಟ್ಕೊಂಡು ಮೈ ಮಾತ್ರ ಊದಿಸ್ಕೊಂಡು ನಿಂತಿದ್ಯಾ? ನಿನ್ಗೆ ತಾರ್ಸಿ ಮನೆ ಬೇಕೇನ್ಲ? ನಿಮ್ಮ ಅವ್ವನ್ ಥರ ನೀನು ಬೆಳೆದು ಬಿಟ್ಟಿದ್ಯಲ್ಲ.
ಏನೇ ಬುತ್ಕಿ, ನೀನು ಸತ್ತಿ ಎಣ ಆಗಿದೆಯೇ, ಎಣ ಆಗಿ ಗಾಳಿ ಆಗಿದೆಯೇ. ನೀನೇನು ನನ್ನ ಹತ್ರ ಬಂದು ಮಾತಾಡೋದು? ಏನೇ ಮಾತಾಡ್ತಿ? ಏ ಮುದಿ ಮುಕುವೆ, ಸುಮ್ಮನೆ ನಿಂದ್ರು. ನನ್ನ ಮಗ ಏನಿಲ್ಲ ನೋಡು, ತಿರ್ಗಾ ನೆಲದೊಳಗೆ ಕೂತಾಕಿಸ್ಬಿಡ್ತಾನೆ ನಿನ್ನ.
ಏನು ಏನು ಅಜ್ಜಿನ? ಅಜ್ಜಿ ದೆವ್ವ ಆಗೋಳ? ಅಯ್ಯಪ್ಪ, ಆ ಗೋಬೆ ಮುಕ್ತೊಳಗ ನಮ್ಮ ಮೊದ್ಲೇನನ್ ಕಂಡ್ರೆ ಆಗಕ್ಕಿಲ್ಲ. ಇವನೇನೋಳೆ ಎಲ್ಲಿ ಏನಿದ್ದಂಗವನೆ, ಅದೇನೇನೋ ಬೇರೆ ದೇಶದವನಿದ್ದಂಗವನೆ, ಒಳ್ಳೆ ವಿಚಿತ್ರವಾಗವನೆ, ಹಂಗವನೆ ಹಿಂಗವನೆ ಅಂತ ಬೈತಿದ್ರು. ಈಗೇನಾರು ಅವಳ ಕಿಕ್ ಸಿಗಾಕೊಂಬಿಟ್ರೆ ಪುಟ್ಬಿಟ್ಟಳ ನನ್ನ. ಯಪ್ಪ, ಎಸ್ಕೇಪ್.
<laughs> ನೋಡೆ, ಏ ಬಿಲ್ಡಪ್ಪು ನೋಡೆ, ನಿನ್ ಮಗ ಎದ್ರಕೊಂಡು ಓಡೋಗ್ಬಿಟ್ಟ ಕಣೆ. ಈಗ ನೀನು ನನ್ನವಳು, ಬಂದೇ ಇರು.
ಯಪ್ಪ ಯಪ್ಪ, ನೀನೇನು ಮುತ್ಕಿ ಹಿಂಗೆ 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 ಇಷ್ಟು ಇಷ್ಟು ತಪ್ಪಾಗ್ಬಿಟ್ಟೆ. ಏ ಮುತ್ಕಿ ಮುತ್ಕಿ, ನೀನು ನೀನು ದೇವತಾನೆ, ಹೋಗೆ ಹೋಗೆ. ಎದಕ್ಕೆ ಎದಕ್ಕೆ?
ಇದ್ಯಾಕೆ ಜೈ ಒಬ್ಬೊಬ್ಳೆ ಒಳ್ಳೆ ಹುಚ್ಚುಚ್ಚು ಬಂದಂಗೆ ಆಡ್ತಿದ್ಯಾ? ಏನೈತೆ ನಿಂಗೆ ಮನೆಗೆ ಬಂದ್ಮ್ಯಾಗ? ಮನೆ ಕಳ್ಕೊಂಡ್ರೆ ಹುಚ್ಚು ಬಂದ್ಬಿಡ್ತೇನೆ ನಿಂಗೆ.
ರೀ, ಅಲ್ಲಿಂದ ನನ್ನಿಂದ ದೆವ್ವ ನಿಂತೈತಿ, ದೆವ್ವ ನೋಡ್ರಿ ನೋಡ್ರಿ, ಯಾ ಪಾಟಿ ಐತಿ ನೋಡ್ರಿ. ನಿಮ್ಮವ್ವ ಕಣ್ರಿ, ನಿಮ್ಮವ್ವ ನಿಮ್ಮವ್ವ ದೆವ್ವ ಆಗೋಳಿಲ್ಲಿ.
ಎಲ್ಲ ಹಿಂದಕ್ಕೆ ಬಾ, ಯಾವ ದೇವ ನೋಡಮ್ಮ. ಏಯ್, ನಿಂಗೆಲ್ಲೋ ಮನೆ ಕಳ್ಕೊಂಡ್ರೆ ಹುಚ್ಚಿಡ್ಬಿಟ್ಟೈತೆ ನಿಂಗೆ.
ಅಯ್ಯೋ ರೀ, ಇಲ್ಲೇ ಕೂತಿತ್ತು ಕಣ್ರಿ ದೆವ್ವ. ಈ ಪಾಟಿ ಊದ್ಕೊಂಬಿಟ್ಟಿತ್ತು ಕಣ್ರಿ, ಮೇಲಿಂದ ಕೆಳಕ್ ಬಂತು. ನಿಜ, ನಾನೇ ನೋಡಿನಿ, ನಾನೇ ನೋಡಿನಿ ದೆವ್ವನ. ಇದು ದೆವ್ವನೇ ಕಣ್ರಿ, ನಿಮ್ಮ ಅವ್ವನೇ ದೆವ್ವಾಗಿ ಬಂದವಳೆ. ನಾವು ಬೇಕಾದ್ರೆ ಅಡ್ಗೆ ಮನೆ ಮಾಡ್ಕೊಂಡಿರು ಮಕ್ಕಣಪ್ಪ, ಈ ಮನೆ ನಮಗೆ ಬೇಡ, ನಡಿಯಪ್ಪ ಓಮ ಪ್ಲೀಸ್ ಕಣಪ್ಪ, ನಿಂದ ಅಮ್ಮಯ್ಯ ಅಂತ ನಿನ್ನ ಕಾಲು ಬೀಳ್ತೀನಿ, ನಡಿಯಪ್ಪ. ಮೊದಲು ನಿಮ್ಮ ಅವ್ವ ದೆವ್ವ ಆಗವಳೆ.
ನಿಂಗೆ ಮನೆ ಕೇಳ್ಕೊಂಡ್ರಕ್ಕೆ ಎಲ್ಲ ಹುಚ್ಚಿಡ್ದು ಬಿಟ್ಟೈತೆ, ಬಾ ಒಳಕ. ಗೋಬೆ ಮುಕ್ತವಳೆ. ಥು, ನಿನ್ನ ಎಲ್ಲಿ ಕಟ್ಕೊಂಬಿಟ್ಟ ನಾನು? ದೆವ್ವ ಅಂತ ದೆವ್ವ, ಈಗಿನ ಕಾಲದಲ್ಲಿ ದೆವ್ವ ಗಾಳಿ ಎಲ್ಲ ನಂಬ್ಕೊಂಡು ಕೂತ್ಕೊತಿಯಲ್ಲ, ಬಾ ಅಂತ ಹೇಳಿದ್ದೆ ಒಳಕ.
ಯಪ್ಪ, ಒಳಗೆ ಕೊಡಗೋಣ ಮೊದಲು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.